ಸರ್ಕಾರಿ ಶಾಲೆಯ ಶಿಕ್ಷಕರು ಸರ್ಕಾರಿ ಶಾಲೆಯಲ್ಲಿ ಮಕ್ಕಳ ಹಾಜರಾತಿ ಹೆಚ್ಚಿಸಿ ಗುಣಮಟ್ಟದ ಶಿಕ್ಷಣ ನೀಡಿ: ಭರತೇಶ್ ಬನವಣೆ. ಸರ್ಕಾರಿ ಶಾಲೆಯಲ್ಲಿ ಕಲಿತ ವಿದ್ಯಾರ್ಥಿಗಳು ಉನ್ನತ ಸ್ಥಾನದಲ್ಲಿದ್ದಾರೆ. ಇಂದು ಶಿಕ್ಷಕರು ಸರ್ಕಾರಿ ಶಾಲೆಗಳಲ್ಲಿ ಮಕ್ಕಳ ಸಂಖ್ಯೆ ಹೆಚ್ಚಾಗುವಂತೆ ನೋಡಿಕೊಂಡು ಗುಣಮಟ್ಟದ ಶಿಕ್ಷಣ ನೀಡಬೇಕೆಂದು ಮುಖಂಡರಾದ ಭರತೇಶ್ ಬನವಣೆ ಹೇಳಿದ್ದಾರೆ. ಅವರು ರಾಯಬಾಗ ತಾಲೂಕಿನ ನಸ್ಲಾಪುರ್ ಗ್ರಾಮದಲ್ಲಿರುವ ಸರ್ಕಾರಿ ಗಂಡು ಮಕ್ಕಳ ಹಾಗೂ ಹೆಣ್ಣು ಮಕ್ಕಳ ಉರ್ದು ಶಾಲೆಯ ವಿದ್ಯಾರ್ಥಿಗಳಿಗೆ ಯೂತ್ ಫಾರ್ ಸೇವಾ ಫೌಂಡೇಶನ್ನ ರಾವ್ ಸಾಹೇಬ್ ಭೋಕೆ ಕುಟುಂಬದ ವತಿಯಿಂದ ಬ್ಯಾಗ್ ವಿತರಿಸಿ ಮಾತನಾಡುತ್ತಿದ್ದರು. ರಾವ್ ಸಾಹೇಬ್ ಭೋಕೆ ಕುಟುಂಬದವರು ಕಡುಬಡತನ ಸ್ಥಿತಿಯಲ್ಲಿ ಸರ್ಕಾರಿ ಶಾಲೆಯಲ್ಲಿ ಶಿಕ್ಷಣ ಕಲಿತು ಇಂದು ಖಾಸಗಿ ಸಂಸ್ಥೆಯಲ್ಲಿ ಉನ್ನತ ಸ್ಥಾನದಲ್ಲಿದ್ದಾರೆ. ಹಾಗಾಗಿ ಅವರ ಕಷ್ಟದ ದಿನಗಳಲ್ಲಿ ಆದ ಅನುಭವ ಈಗಿನ ವಿದ್ಯಾರ್ಥಿಗಳಿಗೆ ಆಗಬಾರದು ಎಂಬ ಉದ್ದೇಶದಿಂದ ಬೇಕಾಗುವ ಸಾಮಗ್ರಿಗಳನ್ನು ವಿತರಿಸಿದ್ದು ಸಂತಸ ತಂದಿದೆ ಎಂದರು.
ಕಲ್ತಿರು ಅವ್ರಿಗೆ ಡೊನೇಟ್ ಮಾಡಿ ಅಲ್ಲಿ ಶಾಲ್ಯಾಗ ಏನು ಕಮ್ಮಿ ಐತಿ ಅದನ್ನ ತಂದು ಕೊಟ್ರು. ಹಂಗೆ ನೀವು ನಮ್ಗೆ ಕರೆದ್ರೆ ನಾವು ಬರ್ತೇವೆ, ನಿಮ್ಗೆ ಏನು ಕಮ್ಮಿ ಐತಿ ಅಂತ ಕೇಳ್ತೇವೆ. ಅದಕ್ಕೆ ಇದನ್ನ ನೆನಪು ಮಾಡೋ ಸಂಬಂಧ ಭರತೇಶ ಬೋಕೆ ಇಡೀ ಕರ್ನಾಟಕದ ಗೌರ್ಮೆಂಟ್ ಸ್ಕೂಲ್ಗೆ ಮಹತ್ವ ಕೊಟ್ರಪ್ಪ ಅಂದ್ರೆ ಅವ್ರ ಕಲಿತ್ ಶಾನೆ ಆಗಿ ಇಂಜಿನಿಯರ್ ಆದ್ರ ಅದಕ್ಕೆ ಮಹತ್ವ ಬಂತು. ಅದನ್ನ ನೆನಪು ಮಾಡಿ ಅದು ಭಾಳ ಮಹತ್ವ ಐತಿ. ಅದಕ್ಕೆ ನಮ್ಮೂರು ಶಾಲೆಯಿಂದ ಎಲ್ಲ ಮೂರು ಶಾಲೆಯಿಂದ ಅವ್ರಿಗೆ ಧನ್ಯವಾದಗಳು ಹೇಳ್ತಾರೆ. ಅದಕ್ಕೆ ಬರ್ತಕ್ಕಂಥ ದಿನಮಾನದಾಗ ನೀವು ಟೀಚರ್ ಇರಲಿ, ವಿದ್ಯಾರ್ಥಿ ವಿದ್ಯಾರ್ಥಿನಿ ಇರಲಿ, ನಿಮ್ಮ ಸ್ಕೂಲ್ದಾಗ ಏನಾರ ಡೆತ್ ಆಗಿತ್ತು, ಹುಟ್ಟಿರು, ಮಹತ್ವ ಕಾರ್ಯ ಮಾಡಿರು ಅಂತವ್ರ ಕರ್ದು ಸತ್ಕಾರ ಮಾಡ್ತ ಬರೀ. ಬಹಳಷ್ಟು ಗುರುಗಳು ನಮಗೂ ಕಲಿಸಿದಾರೆ, ನಾವು ಕನ್ನಡ ಶಾಲ್ಯಾಗ ಕಲ್ತಿದ್ದೆವು. ಅವ್ರು ನೆನಪು ಮಾಡಕ್ಕೆ ನೀವು ಜರ ಕರೆದ್ರೆ ನಾವು ಬರ್ತೇವೆ, ಒಂದು ಕಾರ್ಯಕ್ರಮ ಆಗ್ತೈತಿ, ಶಾಲ್ಯಾಗ ಏನು ಅಡ್ಚಣೆ ಇದು ಗೊತ್ತಾಗೈತಿ. ಅದಕ್ಕೆ ನಮ್ಮ ಪಂಚಾಯತಿ ವತಿಯಿಂದ ಸಪೋರ್ಟ್ ಎಲ್ಲ ಸಹಕಾರಿ ಸಂಘದಿಂದ ನಸ್ಲಾಪುರದಾಗ ನಿಮ್ಗೆ ಏನು ಬೇಕಾದ್ ನಾವು ಸಹಾಯ ಮಾಡಿ ತೋರಿಸ್ತೇವೆ. ಈ ಸ್ಕೂಲ್ಗೆ ಒಂದು 100 ವರ್ಷ ಆಯ್ತು ಹೇಳ್ತಾರೆ, ಹಿಂದೆ ಕಾರ್ಯಕ್ರಮ ಮಾಡೋಣ, ಮುಂದೆ ಕಾರ್ಯಕ್ರಮ ಮಾಡೋಣ, ಹಂಗ ಮುಂದೆ ಹೊಂಟೈತಿ. ಈಗ ಬರ್ತಕ್ಕಂಥ ದಿನಮಾನದಾಗ ಅದಕ್ಕೆ ಏನೈತಿ, ನಿಮಗೆ ಮತ್ತೆ ಯಾವ್ದು ಫೆಸಿಲಿಟಿ ಬೇಕೋ ಅದನ್ನ ನಮ್ಗೆ ಬರೆದು ಕೊಡ್ರಿ. ನಾವು MLA, MP, government ಕೂಡ ಗುದ್ದಾಡಿ ಮಂಜೂರು ಮಾಡಿ ಕೊಟ್ಟು ಬರ್ತಕ್ಕಂಥ ದಿವಸದಾಗ ಆ ಕಾರ್ಯಕ್ರಮ ಮಾಡಿ ಶತಮಾನೋತ್ಸವ ಮಾಡೋನು. ಅದ್ರಾಗ ನಿಮ್ಮ ಪೀರಿಯಡ್ದಾಗ ಆಕೈತಿ ಅಂದ್ರೆ ನಿಮ್ಮದು ಒಂದು ಭಾಗ್ಯ. ಮತ್ತು ಅವ್ರೇನು ದೊಡ್ಡ ಸ್ಕೂಲ್ದಾಗ ಕಲ್ತಿಲ್ಲ, ನಿಮ್ಗದೇ ಕನ್ನಡ ಕಾನ್ವೆಂಟ್ ಸ್ಕೂಲ್ನಾಗ ಕಲ್ತಿದಾರೆ. ಕನ್ನಡ ಕಾನ್ವೆಂಟ್ ಸ್ಕೂಲ್ನಾಗ ಕಲ್ತವ್ರ IAS, IPS ಬಹಳಷ್ಟು ಮಂದಿ ಅಧಿಕಾರಿಗಳಾಗಿದ್ದಾರೆ. ಮಂದಿ ತಲೆ ಜರ ತೆಗ್ಸ್ರಿ ಟೀಚರ್ಗಳು. ನೀವು ಮನೆ ಬರೀ ಇಲ್ಲೇ ಬಂದು.
ಸರ್ಕಾರಿ ಶಾಲೆಯಲ್ಲಿ ಕಲಿತರೆ ಕೀಳಾಗಿ ನೋಡಬಾರದು. ಸರ್ಕಾರಿ ಶಾಲೆಯಲ್ಲಿ ಓದಿದ ಮಕ್ಕಳು ರಾಜ್ಯ ರಾಷ್ಟ್ರಮಟ್ಟದಲ್ಲಿ ಉನ್ನತ ಸ್ಥಾನದಲ್ಲಿದ್ದಾರೆ. ಹಾಗಾಗಿ ಪಾಲಕರು ಸಹಿತ ಮಕ್ಕಳಿಗೆ ಪ್ರೋತ್ಸಾಹಿಸಬೇಕು ಎಂದು ಕರೆ ನೀಡಿದರು.
ಯಾಕೆ ಈ ಮಾತು ಹೇಳ್ತೇವಪ್ಪ ಅಂದ್ರೆ, ಕನ್ನಡ ಸರ್ಕಾರಿ ಶಾಲೆ ಒಳಗೆ ಯಾರು ಹೆಚ್ಚು ಗಮನ ಕೊಡೋಲ್ಲ. ಈಗ ಏನಾಗೈತಿ, ಮನುಷ್ಯನ ತಲೆಯಾಗ ರೊಕ್ಕ ಕೊಟ್ಟು ಕಲ್ತ್ರನ ಸಾಲಿ, ರೊಕ್ಕ ಕೊಟ್ಟು ಕಲಿದ್ರಪ್ಪ ಸಾಲಿ ಅಲ್ಲ. ಅದಕ್ಕೆ ಬೋಕೆ ಸರ ನಮಗೆ ಫ್ಯಾಕ್ಟ್ರಿಯಾಗ ವರ್ಕ್ ಮಾಡ್ತಿರೋರು, ಭಾಳ ಕಷ್ಟ ಕಾಲದಾಗ ಎರಡು ಮಕ್ಕಳನ್ನ ಓದಿಸಿರವ್ರು. ಅವರು ನೌಕರಿ ಮಾಡ್ಕೋತ ಹುಡುಗರಿಗೆ ಟ್ಯೂಷನ್ ಕೊಟ್ಟು ಕನ್ನಡ ಗೌರ್ಮೆಂಟ್ ಶಾಲೆಯಾಗ ನಮ್ಮ ಫ್ಯಾಕ್ಟ್ರಿಯಾಗ ಕಲ್ತ್ರವ್ರು. ಆ ಹುಡುಗರ ಇಂದ ದೊಡ್ಡ ಕಂಪ್ನ್ಯಾಗ ಅವ್ರ company manager, hi tech team leader ಆಗಿದ್ದಾರೆ. ಅವರ ನೆನಪು ಹೆಂಗಪ್ಪ ಅಂತಂದ್ರೆ, ಯಾವ ನಾ ಸ್ಕೂಲ್ದಾಗ ಓದಿದೇನು ಆ ಸ್ಕೂಲದ ಋಣ ತೀರಿಸ್ಬೇಕಂತೇಳಿ ಅವ್ರು ಮೊಟ್ಟ ಮೊದಲು ಯಾರಿಗಾರ ಸಹಾಯ ಮಾಡ್ರ ತಾವು ಓದಿದಂಥ.
ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಪಾರ್ವತಿ ಕುಂಬಾರ್, ರಾಜಗೌಡ ಪಾಟೀಲ್, ಪಾಸ್ಗೌಡ ಪಾಟೀಲ್, ಸುರೇಂದ್ರ ಸಮಾಜಿ, ಮುತ್ತಾ ಕೆಂಗನ್ನವರ್, ವಸಂತ್ ಸಮಾಜಿ, RM Pandre, MN Tasewale, SG Khombare, YI Alasi, Tatoba Navalihali, Bharat Magdum, Abdul Tambad ಸೇರಿದಂತೆ ವಿದ್ಯಾರ್ಥಿಗಳು, ಗಣ್ಯರು ಉಪಸ್ಥಿತರಿದ್ದರು.
Of rocket science. No, you have everything. आपके पास सभी है। आपके पास गुड टीचर्स है, good friends, good parents. You can become more than him. But whatever the place you go, जब कोई पोजीशन पे जाते हैं ना, तीन चीज को मत भूलना। क्या? Respect your parents, माता पिता को इज्जत करना। Respect your teachers, never forget your teachers. Teachers को भी इज्जत करना। और जो भी तुम्हारे दोस्त होता है ना, हेल्प करते हैं ना, उसको मत भूलना। ये तीन चीज।
ಪಂಚ್ ನ್ಯೂಸ್ಗಾಗಿ ನಸ್ಲಾಪುರದಿಂದ ಸಂತೋಷ್ ಗಿರಿ.